ಪರಪ್ಪನ ಅಗ್ರಹಾರ ಜೈಲಲ್ಲಿ ಅತ್ಯಾಚಾರಿ ಪ್ರಜ್ವಲ್ ರೇವಣ್ಣ ಕಠಿಣ ಜೈಲು ಶಿಕ್ಷೆಯನ್ನ ಅನುಭವಿಸಬೇಕಾಗಿದೆ. ಪ್ರಕರಣದಲ್ಲಿ ಅಪರಾಧಿ ಅಂತ ಜೀವಾವಧಿ ಶಿಕ್ಷೆ ಕೂಡ ಪ್ರಕಟ ಆಗಿದೆ. ಈಗ ಜೈಲಲ್ಲಿ ಅತ್ಯಾಚಾರಿ ಪ್ರಜ್ವಲ್ ರೇವಣ್ಣಗೆ ಕಠಿಣ ಜೈಲು ಶಿಕ್ಷೆ. ಜೀವಾವಧಿಗೆ ಗುರಿಯಾಗಿರೋ ಪ್ರಜ್ವಲ್ಗೆ ಪ್ರತಿದಿನ ಎಂಟು ಗಂಟೆ ಕೆಲಸ ಮಾಡೋದು ಕಡ್ಡಾಯ. ತಿಂಗಳಿಗೆ ಐನೂರ ನಲವತ್ತು ರೂಪಾಯಿ ಸಂಬಳ. ಇವತ್ತಿನಿಂದ ಪ್ರಜ್ವಲ್ ರೇವಣ್ಣಗೆ ಜೈಲಿನಲ್ಲಿ ಕಠಿಣ ಕಾರಾಗೃಹ ಶಿಕ್ಷೆ. ಜೈಲಲ್ಲಿ ಎಂಟು ಗಂಟೆಗಳ ಕಾಲ ಕೆಲಸ ಮಾಡಲೇಬೇಕು. ಪ್ರಜ್ವಲ್ ರೇವಣ್ಣಗೆ ಸಹಾಯಕನಾಗಿ ಕೆಲಸ ಮಾಡುವಂತೆ ಸೂಚನೆ ಕೊಡಲಾಗಿದೆ. ಜೈಲಿನ ಬೇಕರಿ, ಟೈಲರಿಂಗ್ ವಿಭಾಗದಲ್ಲಿ ಸಹಾಯಕನಾಗಿ ಕೆಲಸ ಮಾಡಬೇಕು ಪ್ರಜ್ವಲ್. ಸಂಸದನಾಗಿದ್ದಾಗ ಪ್ರಜ್ವಲ್ಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಸಂಬಳ, ಲಕ್ಷಾಂತರ ಭತ್ಯೆ. ಅತ್ಯಾಚಾರ ಆರೋಪಿ ಪ್ರಜ್ವಲ್ಗೆ ತಿಂಗಳಿಗೆ ಈಗ ಐನೂರ ನಲವತ್ತು ರೂಪಾಯಿ ಸಂಬಳ. ವಾರಕ್ಕೆ ಎರಡು ಫೋನ್ ಕರೆ ಮಾಡೋದಕ್ಕೆ ಅವಕಾಶ. ಹತ್ತು ನಿಮಿಷಗಳ ಕಾಲ ಫೋನ್ ಸಂಭಾಷಣೆಗೆ ಅವಕಾಶ ಇರೋದು. ವಾರಕ್ಕೆ ಒಂದು ಬಾರಿ ಸ್ನೇಹಿತರು, ಕುಟುಂಬಸ್ಥರ ಭೇಟಿಗೆ ಅವಕಾಶ ಇದೆ. ಪ್ರಜ್ವಲ್ ಸಂಸದನಾಗಿದ್ದಾಗ ಲಕ್ಷ ಲಕ್ಷ ದುಡಿತಾ ಇದ್ರು. ಕೋಟಿ ಕೋಟಿ ಆಸ್ತಿಯ ಒಡೆಯ ಪ್ರಜ್ವಲ್ ರೇವಣ್ಣ. ಆದ್ರೆ ಈಗ ಜೀವಾವಧಿ ಶಿಕ್ಷೆಗೆ ಒಳಪಟ್ಟಿದ್ದಾರೆ. ಕಠಿಣ ಜೈಲು ಶಿಕ್ಷೆಯನ್ನ ಪ್ರಜ್ವಲ್ ರೇವಣ್ಣ ಅನುಭವಿಸಲೇಬೇಕು. ಈಗ ಸಹಾಯಕನಾಗಿ ಆತ ಜೈಲ್ನಲ್ಲಿ ಕೆಲಸ ಮಾಡಬೇಕು. ಬೇಕರಿ ಮತ್ತು ಟೈಲರಿಂಗ್ ವಿಭಾಗದಲ್ಲಿ ವಾರಕ್ಕೆ ಎರಡು ಫೋನ್ ಕರೆ ಮಾತ್ರ ಮಾಡೋದಕ್ಕೆ ಅವಕಾಶ ಇರೋದು. ಹತ್ತು ನಿಮಿಷಗಳ ಕಾಲ ಮಾತಾಡಬಹುದು. ವಾರಕ್ಕೆ ಒಂದು ಸಲ ಸ್ನೇಹಿತರನ್ನೋ ಕುಟುಂಬಸ್ಥರನ್ನೋ ಭೇಟಿ ಮಾಡೋದಕ್ಕೆ ಅವಕಾಶ ಇದೆ. ಪ್ರತಿದಿನ ಎಂಟು ತಾಸು ಕೆಲಸ ಮಾಡಲೇಬೇಕು. ಜೈಲಿನ ಕಠಿಣ ನಿಯಮಗಳನ್ನ ಪಾಲಿಸಲೇಬೇಕು ಪ್ರಜ್ವಲ್ ರೇವಣ್ಣ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಸಂಸದನಾಗಿದ್ದಾಗ ಲಕ್ಷಾಂತರ ರೂಪಾಯಿ ದುಡಿತಾ ಇದ್ರು, ಕೋಟಿ ಕೋಟಿ ಆಸ್ತಿಯ ಒಡೆಯ. ಆದ್ರೆ ಪ್ರಕರಣದಲ್ಲಿ ಅಪರಾಧಿ ಜೀವಾವಧಿ ಶಿಕ್ಷೆಗೆ ಒಳಪಟ್ಟಿದ್ದಾರೆ. ಈಗ ಜೈಲಿನ ನಿಯಮ, ಕಠಿಣ ಶಿಕ್ಷೆ ಅನುಭವಿಸಲೇಬೇಕು. ಸೊ ಏನೇನ್ ಡೀಟೇಲ್ಸ್ ಸಿಗ್ತಾ ಇದೆ?
ಶ್ವೇತಾ, ಅಂದ್ರೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಈಗ ಜೀವಾವಧಿ ಶಿಕ್ಷೆಯನ್ನ ನೀಡಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಅವ್ರನ್ನ ಜೈಲಿಗೆ ಕಳಿಸಿರುವಂತಹದ್ದು. ಈ ನಿಟ್ಟಿನಲ್ಲಿ ಅಂದ್ರೆ ಇಲ್ಲಿಯವರೆಗೆ ಅವರು ಅಂಡರ್ ಟ್ರಯಲ್ ಪ್ರಿಸನರ್ ಆಗಿದ್ರು, ವಿಚಾರಣಾಧೀನ ಕೈದಿಯಾಗಿದ್ರು. ಈಗ ಕೋರ್ಟ್ ತೀರ್ಪು ನೀಡಿದ ನಂತರ ಅವರು ಅಂದ್ರೆ ಕನ್ವಿಕ್ಟೆಡ್ ಪ್ರಿಸನರ್ ಆಗಿರುವಂತಹದ್ದು. ಅಂದ್ರೆ ಒಬ್ಬ ಏನು ಕನ್ವಿಕ್ಟೆಡ್ ಪ್ರಿಸನರ್ಗೆ ಯಾವ ರೀತಿಯಾದಂತಹ ಒಂದಷ್ಟು ಕೆಲಸ ಕೊಡ್ಲಾಗುತ್ತೆ ಮತ್ತೆ ಅದಕ್ಕೆ ಸಂಬಂಧಪಟ್ಟ ನಿಯಮಗಳಿದೆ, ಅದನ್ನ ಪಾಲಿಸಲೇಬೇಕಾದಂತ ಅನಿವಾರ್ಯತೆ ಇರುವಂತದ್ದು. ಪ್ರತಿ ಶನಿ ಅಂದ್ರೆ ಸೋಮವಾರ ಅಂದ್ರೆ ಆ ವಾರದಲ್ಲಿ ಹಿಂದಿನ ವಾರದಲ್ಲಿ ಬರುವಂತಹ ಯಾವುದೇ ಕನ್ವಿಕ್ಟೆಡ್ ಪ್ರಿಸನರ್ಗೆ ಅವ್ರೊಂದಷ್ಟು ಕೆಲಸ ಕಾರ್ಯಗಳನ್ನ ನೀಡುವಂತ ಕೆಲಸಗಳಾಗುತ್ತೆ. ಸಾಮಾನ್ಯವಾಗಿ ಅಲ್ಲಿ ಒಂದಷ್ಟು ಆರಂಭದಲ್ಲಿ ಬರುವಂತಹ ಒಂದು ಕನ್ವಿಕ್ಟೆಡ್ ಪ್ರಿಸನರ್ಗೆ ಒಂದಷ್ಟು ಸಹಾಯಕ ಕೆಲಸಗಳನ್ನ ಕೊಡ್ತಾರೆ. ಅದರಲ್ಲಿ ಟೈಲರಿಂಗ್ ಆಗ್ಲಿ ಅಥವಾ ವೇವಿಂಗ್ ಅಂದ್ರೆ ನೇಯುವಂತದ್ದಾಗ್ಲಿ ಅಥವಾ ಬೇರೆ ಬೇರೆ ಬೇಕರಿ ಕೆಲಸಗಳು, ಅಡಿಗೆ ಕೆಲಸಗಳು, ಈ ರೀತಿಯಾದಂತಹ ಕೆಲಸಗಳಿಗೆ ಅವರು ಸಹಾಯಕರಾಗಿ ಕೆಲಸವನ್ನ ಕೊಡ್ತಾರೆ. ಪ್ರತಿದಿನ ಎಂಟು ಗಂಟೆಗಳ ಕಾಲ ಅಂದ್ರೆ ವಾರದಲ್ಲಿ ಆರು ದಿನ ಪ್ರತಿದಿನ ಎಂಟು ಗಂಟೆ ಕೆಲಸವನ್ನ ಮಾಡ್ಬೇಕು. ಅವರ ದಿನಚರಿ ಬೆಳಿಗ್ಗೆ ಆರು ಮೂವತ್ತಕ್ಕೆ ಶುರುವಾಗುತ್ತೆ, ಸಂಜೆ ಆರು ಮೂವತ್ತರ ವರೆಗೂ ಕೂಡ ಕೆಲಸಗಳಿರ್ತದೆ. ಆ ಮಧ್ಯೆ ತಿಂಡಿ ಊಟಕ್ಕೆ ಒಂದಷ್ಟು ಬಿಡುವನ್ನ ಹೊರತುಪಡಿಸಿದ್ರೆ ಜೈಲಿನ ಅಧಿಕಾರಿಗಳು ನೀಡುವಂತ ಕೆಲಸ ಕಾರ್ಯಗಳನ್ನ ಅವ್ರು ಮಾಡ್ಬೇಕಾಗತ್ತೆ. ಇದು ಎಲ್ಲದಕ್ಕೂ ಅವರು ಅಂದ್ರೆ ಒಂದು ತಿಂಗಳಿಗೆ ಐದುನೂರ ನಲವತ್ತು ರೂಪಾಯಿ ಮಾತ್ರ ಸಂಬಳವನ್ನ ನೀಡ್ ನೀಡ್ತಾರೆ. ಅಂದ್ರೆ ಅವ್ರಿಗೆ ಒಂದಷ್ಟು ರೆಮ್ಯುನರೇಷನ್ ಆಗಿ ಕೊಡ್ ಕೊಡುವಂತದ್ದು. ಇನ್ನುಳಿದಂತೆ ಅವ್ರಿಗೇನು ವಸತಿಯಲ್ಲಿ ನೀಡುವಂತದ್ದಾಗ್ಲಿ ಊಟ ವ್ಯವಸ್ಥೆ ಅದೆಲ್ಲವೂ ಕಳೆದು ಕೇವಲ ಐದುನೂರ ನಲವತ್ತು ರೂಪಾಯಿ ಮಾತ್ರ ಅವ್ರಿಗೆ ಸಿಗುವಂತದ್ದು. ಅಂದ್ರೆ ಎಲ್ಲ ಒಂದ್ ಕಡೆ ಅವರು ಒಂದು ಡಿಸ್ಕ್ವಾಲಿಫೈ ಆಗುವವರೆಗೂ ಕೂಡ ಪ್ರಜ್ವಲ್ ರೇವಣ್ಣ ಅವರಿಗೆ ಸಂಬಳವನ್ನ ಒಂದು ಒಂದು ಲಕ್ಷ ಇಪ್ಪತ್ತು ಸಾವಿರ ಪಡಿತಾ ಇದ್ದಂತ ಒಬ್ಬ ವ್ಯಕ್ತಿ ಈಗ ಕನ್ವಿಕ್ಟೆಡ್ ಪ್ರಿಸನರ್ ಆಗಿ ಜೈಲ್ ಸೇರಿ ತಿಂಗಳಿಗೆ ಕೇವಲ ಐದುನೂರ ನಲವತ್ತು ರೂಪಾಯಿ ಪಡ್ಕೊಳ್ಳಿಕ್ಕೆ ಅವರು ಜೈಲಿನ ಅಧಿಕಾರಿಗಳು ನೀಡುವಂತ ಕೆಲಸವನ್ನ ಮಾಡ್ಬೇಕಾದಂತ ಅನಿವಾರ್ಯತೆ ಇರ್ತದೆ. ಮತ್ತೆ ಜೈಲಿನ ಒಂದಷ್ಟು ಮ್ಯಾನ್ಯುಯಲ್ ಏನಿದೆ, ಯಾವ ಯಾವ ರೀತಿಯಾದಂತ ಕೆಲಸ ಕಾರ್ಯಗಳನ್ನ ಮಾಡಬೇಕು, ದಿನಚರಿಗಳು ಹೇಗಿರಬೇಕು, ಅದೆಲ್ಲವನ್ನು ಕೂಡ ಜೈಲಿನ ನಿಯಮದಂತೆ ಪಾಲನೆ ಮಾಡ್ಲೇಬೇಕು. ಅದರಲ್ಲಿ ವಿಶೇಷವಾಗಿ ಯು ಅಂದ್ರೆ ಅಂಡರ್ ಟ್ರಯಲ್ ಪ್ರಿಸನರ್ ಆದ ಸಂದರ್ಭದಲ್ಲಿ ಅವ್ರಿಗೆ ಯಾವ್ದೇ ರೀತಿಯಾದ ಕೆಲಸಗಳನ್ನ ಕೊಡ್ತಿರಲಿಲ್ಲ. ಆದ್ರೆ ಈಗ ಕನ್ವಿಕ್ಟೆಡ್ ಪ್ರಿಸನರ್ ಸಜಾ ಬಂದಿ ಆಗಿರೋದ್ರಿಂದ ಜೈಲಿನ ನಿಯಮಗಳೇನಿದೆ ಎಲ್ಲವನ್ನೂ ಕೂಡ ಪಾಲನೆ ಮಾಡಬೇಕು.
Hmm hmm hmm
ಅವರಿಗೆ ಊಟ ಇಂಥದ್ದೇ ಇಂಥ ದಿನ ಇಂಥದ್ದೇ ಊಟವನ್ನ ಕೊಡಬೇಕು ಅನ್ನೋಂಥ ಜೈಲಿನ ಮೇಲೆ ಇದೆ, ಅದೇ ಊಟವನ್ನ ಪಡ್ಕೊಳ್ಬೇಕು, ಅವ್ರು ಕೊಡುವಂತ ಬಟ್ಟೆಯನ್ನ ಹಾಕಬೇಕು, ಜೊತೆಗೆ ಆ ನಿಯಮಗಳನ್ನ ಪಾಲನೆ ಮಾಡ್ಬೇಕಂತ ಅನಿವಾರ್ಯತೆ ಇರುವಂತದ್ದು.
okay
ಆದ್ರೆ ಪ್ರಜ್ವಲ್ ರೇವಣ್ಣ ಅಂದ್ರೆ ಒಂದ್ ಕಡೆ ಕನ್ ಡಿಸ್ಕ್ವಾಲಿಫೈ ಆಗುವವರೆಗೂ ಒಂದು ಲಕ್ಷದ ಇಪ್ಪತ್ತು ಸಾವಿರ ಸ್ಯಾಲರಿಯನ್ನ ಡ್ರಾ ಮಾಡ್ತಾ ಇದ್ದಂತವ್ರು ಈಗ ಐದುನೂರ ನಲವತ್ತು ರೂಪಾಯಿ ಸಂಬಳಕ್ಕಾಗಿ ಇಡೀ ತಿಂಗಳು ವಾರಕ್ಕೆ ಆರು ದಿನ ಅನಿವಾರ್ಯವಾಗಿ ಕೆಲಸ ಕೆಲಸ ಮಾಡ್ಲೇಬೇಕಂತ ಅನಿವಾರ್ಯತೆ ಪ್ರಜ್ವಲ್ ರೇವಣ್ಣಗೆ ಎದುರಾಗುತ್ತೆ. ಮತ್ತೆ ಇವತ್ತು ಅವರಿಗೆ ಒಂದು ಕೆಲಸವನ್ನ ಅಲಾಟ್ ಮಾಡ್ತಾರೆ ಜೈಲಿನ ಅಧಿಕಾರಿಗಳು. Shweta.
yes, thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.